ಭಾರತ ಪಾಕ್ ಯುದ್ಧದ ಹಿನ್ನೆಲೆಯಲ್ಲಿ ಶುಕ್ರವಾರ ಮಸೀದಿಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಯಿತು. ದೇಶದಲ್ಲಿ ಶಾಂತಿ ನೆಲೆಸುವಂತೆ ಮುಸಲ್ಮಾನ ಬಾಂಧವರು ದುಹಾವನ್ನ ನಿರ್ವಹಿಸಿದ್ದಾರೆ. ಶತ್ರು ರಾಷ್ಟ್ರದ ಯುದ್ಧದಲ್ಲಿ ದೇಶಕ್ಕೆ ಹಿತವಾಗಬೇಕು, ಆದಷ್ಟು ಬೇಗ ದೇಶ ಮತ್ತೆ ಶಾಂತಿಯತ್ತ ಮರಳಬೇಕು ಎಂದು ಶುಕ್ರವಾರದ ಜುಮಾ ನಮಾಜಿನ ಬಳಿಕ ಧರ್ಮಗುರು ಸಾಮೂಹಿಕ ಪ್ರಾರ್ಥನೆಯನ್ನು ನೆರವೇರಿಸಿದ್ದಾರೆ. ಬಳಿಕ ಮಾತನಾಡಿದ ಮುಸ್ಲಿಂ ಮುಖಂಡ ಇಕ್ಬಾಲ್ ಮನ್ನಾ ಅವರು, ಪೆಹಲ್ಗಾಮ್ ದಾಳಿಯ ನಂತರ ನಾವು ಪಾಕಿಗಳಿಗೆ ತಕ್ಕ ಪಾಠವನ್ನು ಕಲಿಸಿದ್ದೇವೆ. ಪಾಕಿಸ್ತಾನಕ್ಕೆ ಹೊಡೆಯಲು ಭಾರತಕ್ಕೆ ಅರ್ಧ ಗಂಟೆ ಸಾಕು. ಪದೇ ಪದೇ ಜಗಳಕ್ಕೆ ಬರುವ ಪಾಕ್ಗೆ ತಕ್ಕ ಶಾಸ್ತಿಯಾಗಲಿದೆ. ಈ ಸಂದರ್ಭದಲ್ಲಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ವಕ್ಫ್ ಇಲಾಖೆಯಿಂದಲೂ ನಮಗೆ ನಿರ್ದೇಶನ ಬಂದಿದೆ. ಅದಕ್ಕೂ ಮುನ್ನವೇ ನಾವು ಪ್ರಾರ್ಥನೆಯನ್ನ ಮಾಡಲು ನಿರ್ಧರಿಸಿದ್ದೆವು. ದೇಶಕ್ಕಾಗಿ, ದೇಶದ ಜನರ ಒಳಿತಿಗಾಗಿ ಮಸೀದಿಯಲ್ಲಿ ಪ್ರಾರ್ಥನೆಯನ್ನ ನಡೆಸಿದ್ದೇವೆ ಎಂದು ಹೇಳಿದರು.
का हल नहीं है। बिलखुसूस न्यूक्लियर हथियारों की मौजूदगी में भारत और पाकिस्तान हरगिज़ जंग के मुतहम्मिल नहीं हो सकते। ये दोनों ही मुल्कों के ज़ैल करारदाद मंजूर की गई। All India Muslim Personal Law Board Hind Pak सरहद पर बढ़ती कशीदगी को तशवीश की निगाह से देखता है और मुल्क व अवाम के दिफा व तहफ़्फ़ुज़ के लिए किए जल्द ही ख़त्म हो जाएगा और हालात मामूल पर आ जाएंगे इंशाअल्लाह रहमान। अमान की फ़ज़ा कायम फरमा या अल्लाह आलमीन। या अल्लाह, या अल्लाह, खुसूसन या अल्लाह मौजूदा तनाज़ात का ख़ात्मा फरमा। या अल्लाह आलमीन, या अल्लाह, ज़ालिमों को ज़ुल्म से रुकने की तौफ़ीक़।